ನನ್ನ ಕೈಲಿ ಚಿಕನ್ ಅದೇ ಕಣವ.
ಯಾರು ಹಿಡ್ಕದಾರು ಚಿಕನ್ ಹಿಡ್ಕೊಬಿಟ್ಟವಳು ಇವಳು. ಹಾಯ್, ನೀವು ನೋಡ್ತಾ ಇದ್ದೀರಾ ವಿಲೇಜ್ LADIES COOKING.
ಹಾಯ್, ನೀವು ನೋಡ್ತಾ ಇದ್ದೀರಾ VILLAGE LADIES COOKING. ನಾನ್ ಪೂರ್ಣಿಮಾ.
ನಾನು ಪೂಜಾ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋನ ಕ್ಲಿಕ್ ಮಾಡಿ ನೋಡಿ. ಇವತ್ತಿನ ಸ್ಪೆಷಲ್
ಪುದೀನ ಚಿಕನ್ ಹೇಗ್ ಮಾಡ್ತೀವಿ ಅಂತ ತೋರಿಸ್ತೀವಿ, ಬನ್ನಿ.
ಬನ್ನಿ. ಪುದೀನ ಚಿಕನ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಪುದೀನ ಒಂದ್ ಕಟ್ ರುಬ್ಬಿಟ್ಕೊಂಡಿದೀವಿ, ಅರ್ಧ ಕಟ್ ಕೊತ್ತಂಬರಿ ಸೊಪ್ಪು ಮತ್ತೆ ಹಸಿರು ಮೆಣಸಿನಕಾಯಿ ರುಬ್ಬಿಟ್ಕೊಂಡಿದೀವಿ, ಉಪ್ಪು, ಅರಿಶಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಕ್ಕೆ ಲವಂಗ ಮತ್ತೆ ಏಲಕ್ಕಿ, ಎಣ್ಣೆ, ಟೊಮೊಟೊ, ಈರುಳ್ಳಿ ಮತ್ತೆ ಚಿಕನ್. ಎಣ್ಣೆ ಹಾಕ್ತಾ ಇದ್ದೀನಿ.
ಮೂರ್ ಪೀಸ್ ಚಕ್ಕೆ, ಮೂರ್ ಪೀಸ್ ಲವಂಗ ಮತ್ತೆ ಎರಡು ಏಲಕ್ಕಿ ಹಾಕ್ತಾ ಇದ್ದೀನಿ.
ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ.
ಈರುಳ್ಳಿ ಫ್ರೈ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆಗಿದೆ. ಇವಾಗ ಟೊಮೊಟೊ ಹಾಕ್ತಾ ಇದ್ದೀನಿ.
ಟೊಮೆಟೊ ಫ್ರೈ ಆಗಿದೆ. ಇವಾಗ ಚಿಕನ್ ಹಾಕ್ತಾ ಇದ್ದೀನಿ.
ನಾನು ಅರಿಶಿನ ಹಾಕ್ತಾ ಇದ್ದೀನಿ.
ನಾನು ಉಪ್ಪು ಹಾಕ್ತಾ ಇದ್ದೀನಿ.
ಪೂಜಾ ನೋಡವ, ಕಲರ್ಫುಲ್ ಆಗದ ಚಿಕನ್ ಹೆಂಗ್ ಕುದೀತಾ ಇದೆ.
ಸಖತ್ತಾಗಲ್ವೇ? ಹಿಂಗೆ ಬಿಟ್ರೆ ತಿನ್ನುತ್ತೆ ಅಲ್ವೇ? ಚಿಕನ್ ಬೆಂದಿದೆ. ಇವಾಗ ಧನಿಯಾ ಪುಡಿ, ಗರಂ ಮಸಾಲ ಹಾಕ್ತಾ ಇದ್ದೀನಿ.
ಚಿಕನ್ಗೆ ಮಸಾಲೆ ಯಾಕಾಗಿದೆ? ಈಗ ಮುಖ್ಯವಾಗಿ ಬೇಕಾಗಿರೋದು ಪುದೀನ ಪೇಸ್ಟು ಮತ್ತೆ ಹಸಿರು ಮೆಣಸಿನಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪಿನ ಪೇಸ್ಟ್. ಪೂಜಾ ನೋಡು, ಪುದೀನ ಫ್ಲೇವರ್ ಹೆಂಗ್ ಬತ್ತಾದೆ.
ಹ್ಮ್ ಸಖತ್ತಾಗಾಯ್ತು ಕಲರು.
ಪುದೀನ ಚಿಕನ್ ರೆಡಿ.
ಇಳಿಸ್ಕ.
ಪೂಜಾ ನೋಡಿ ಹೆಂಗ್ ಕುದೀತಾ ಇದೆ. ಒಂದ್ ಕಾಲ್ ಪೀಸ್ ಬೇರೆ ಮ್ಯಾಲದೆ. ಚಿಕನ್ ರೆಡಿ ಆಗಿದೆ. ಇವಾಗ ಇಳ್ಸ್ಕೊತಾ ಇದ್ದೀನಿ.
ಪೂಣಿ ಹಾಲು ತಟ್ಟೆ ಮಡಿಕ ಕೂತವಳೆ.
ಎಲ್ಲಿ ತಟ್ಟೆ ಮುಡಿಕ ಕೂತಿದ್ದಾನೆ, ಸುಮ್ಮನೆ ಮಡಗಿದ್ದೀನಿ ನೋಡ್ಲಿ ಅಂತ.
ಅಲ್ಲೋಡು ಮುಂದೆಗಡೆ ನೋಡಿ, ಚಿಕನ್ ಎಲ್ಲ ಎಣ್ಣೆ ಬಿಟ್ಕೊಂಡು ಎಷ್ಟು ಚೆನ್ನಾಗಿ. ಸಾಕೆ?
ಹಾಕು, ಇನ್ನ ಎಲ್ಲ ತಿಂತೀನಿ.
ಹ್ಮ್ ಒಂದ್ ಚಿಕನ್ ಅಂಗಡಿನೇ ಮಡ್ಬೇಕಾಯ್ತದೆ.
ಬೇಡ.
ಪುದೀನ ಚಿಕನ್ ರೆಡಿಯಾಗಿದೆ. ಇವಾಗ ಟೇಸ್ಟ್ ಮಾಡ್ತಾ ಇದೀವಿ. ಪೂರ್ಣಿಮಾ ನೋಡ್ತಾವಳೆ, ಸ್ಕೆಚ್ ಆಗ್ತಾವಳೆ.
ಎತ್ಕಬ ಆಯ್ತು, ಬೇಡ ನಾನು ಹುಡುಕ್ತಾ ಇದ್ದೀನಿ. ನಂಗೆ ಗೊತ್ತವಳು ಅದನ್ನೇ ಎತ್ಕೋತಾಳೆ ಅಂತ, ಅದಕ್ಕೆ ಸುಮ್ ಕೂತಿದ್ದೆ.
ಅಕ್ಕೆ ಇವಳು ಇಲ್ಲೊಂದು ಪಕ್ಕದಲ್ಲಿ ಮಡಿಕೊಂಡವಳೆ ದಪ್ಪದ.
ಅದಕ್ಕೆ ನಾನೊಂದು ಪಕ್ಕದಲ್ಲಿ ಅದೇ ಥರ ಮಡಗಿದ್ದೀನಿ. ನಂಗೆ ಗೊತ್ತಿತ್ತು ನಿನ್ನ ಬಗ್ಗೆ.
ನಂಗೆ ಮೂಳೆ ಸಿಕ್ಕಿದ್ದು ಅಲ್ಲಿ ಚೆನ್ನಾಗದೆ.
ತಿನ್ನಾಯ್ತು. ಏನು ಹೇಳ್ಬೇಕು ಅಂತ ಗೊತ್ತೇ ಆಯ್ತಲ್ಲ, ಮಾತೇ ಬರ್ತಾ ಇಲ್ಲ, ಅಷ್ಟು ರುಚಿ ಆಗದೆ.
ಟೇಸ್ಟ್ ಅಂತೂ ಅದ್ಭುತ. ಒಳಗಡೆಗೆಲ್ಲ ಮಸಾಲೆ ಹಿಡ್ದದೆ. ಚಿಕನ್ಗೆ ಒಂದು ಸ್ವಲ್ಪನೂ ನೀರು ಹಾಕ್ಲಿಲ್ಲ, ನೀಟಾಗಿ ಬೆಂದದೆ.
ನೀರು ಅಂಶ ಅದ್ರಲ್ಲೇ ಬಿಟ್ಕೊಂಡೈತೆ. ಪುದೀನ ಫ್ಲೇವರ್ ಅಂತೂ ಸೂಪರ್.
ಪುದೀನ ನಮ್ಮ ಹತ್ರನೇ ಬೆಳೆದಿದ್ದು, ನಾಟಿ ಪುದೀನ ಆದ್ರಿಂದ.
ನಾವು ಯಾವುದೇ ಕಲರ್ ಏನು ಮಿಕ್ಸ್ ಮಾಡಲಿಲ್ಲ, ಬರೀ ಪುದೀನ ಸೊಪ್ಪೆ ಹಾಕಿ ಮಾಡಿದ್ದೀವಿ, ಆದರೂ ಸೂಪರ್ ಆಗದೆ. ಹೋಟ್ಲಲ್ಲೆಲ್ಲ ನೋಡಿದ್ರಲ್ಲ ಕಲರ್ ಹಾಕ್ತಾರೆ.
ಹಸಿಮೆಣ್ಸಿನ್ಕಾಯಿ ಮಾತ್ರ ಹಾಕಿರೋದು, ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಲಿಲ್ಲ. ಖಾರನೂ ಅಷ್ಟೇ ಕರೆಕ್ಟಾಗೈತೆ.
ಯಾರಾದರೂ ಮನೆಗೆ ನೆಂಟರು ಬಂದಾಗ ದಿಢೀರಂತೆ ರೆಸಿಪಿನ ಮಾಡ್ಕೊಡ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಮುಂದಿನ ವಿಡಿಯೋದಾಗ ಸಿಗ್ತೀವಿ.
ಬಾಯ್.